ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 29. ಅವಳ ಹುಬ್ಬಿನಿಂದ ಕೆಳಗಿಳಿದು ತುಟಿ ಸೇರುವ ಮೊದಲೇ ಆ ನೀರ ಹನಿಯನ್ನವ ತನ್ನ ತುಟಿಗಳಿಂದಲೇ ಒರೆಸತೊಡಗಿದ್ದ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವನು ಅವಳ ತುಟಿಯ ಜೇನು ಹೀರುವುದರಲ್ಲಿ ಮಗ್ನನಾಗಿ ಬಿಟ್ಟಿದ್ದ. ಎಷ್ಟು ಹೀರಿದರೂ ಅವನ ದಾಹ ತೀರುತ್ತಿಲ್ಲವೇನೋ ಎಂಬಂತೆ ಅವಳ ಮುಖವನ್ನು ತನ್ನೆಡೆಗೆ ಎಳೆದುಕೊಳ್ಳುತ್ತಾ ತನ್ನ ಕೆಲಸ ಮುಂದುವರಿಸಿದ್ದ ಭವಿಷ್. ತಮ್ಮ ಬೆಡ್ರೂಮ್ನಲ್ಲಿ ಕಾಣೆಯಾಗಿದ್ದ ಚಿನ್ನದ ಬಳೆ ಕಾಣಿಸಿದಾಗ ಅವನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಇಲ್ಬಾ, ಇದೇನು ನೋಡು. ಕೆಳಗೆ ಅಡಿಗೆಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದ ಪತ್ನಿಯನ್ನು ಕರೆದಿದ್ದ ಭವಿಷ್. ಅದನ್ನು ಕಂಡವಳು ಬೆಚ್ಚಿಬಿದ್ದಿದ್ದಳು. ಮುಖ ಗಾಬರಿ, ಆತಂಕದಿಂದ ಬೆವರಲು ಆರಂಭಿಸಿತ್ತು. ತಾವು ಕ್ಲಿನಿಕ್ಗೆ ಹೋಗುವವರೆಗೂ ಕಾಣೆಯಾಗಿದ್ದ ಆ ಬಳೆಗಳನ್ನ ಈಗ ಇಲ್ಲಿ ತಂದಿಟ್ಟವರಾದರೂ ಯಾರು? ತಮ್ಮ ಬೆಡ್ರೂಮ್ನಲ್ಲಿ ಸಿಕ್ಕಿದೆ ಎಂದರೆ ತಾನು ಸುಳ್ಳು ಹೇಳುತ್ತಿದ್ದೇನೆ ಎಂದು ಪತಿ ಭಾವಿಸಿರಬಹುದು. ಆದರೆ ನಿಜವಾಗಿಯೂ ಅದನ್ನು ಇಟ್ಟವರಾರು ಎಂದು ಅವಳಿಗೆ ಗೊತ್ತೇ ಇರಲಿಲ್ಲ. ಪಾಪ ಹುಡುಗಿ ಭಯಭೀತಳಾದಳು. ಅವನ ಮುಖದಲ್ಲೀಗ ಅಸಹನೆ ಕಾಣಿಸಿತು. ಸರಿಯಾಗಿ ಕಣ್ಬಿಟ್ಟು ನೋಡು. ಕಾಣೆಯಾಗಿದ್ದ ಬ್ಯಾಂಗಲ್ಸ್ ನಮ್ಮ ಬೆಡ್ರೂಮ್ ಒಳಗೆ, ಅದೂ ಡ್ರಾಯರ್ ಒಳಗೆ ಬಂದು ಕೂತಿದೆ ಅಂದ್ರೆ? ಒಂದೋ ಯಾರಾದರೂ ತಂದು ಇಲ್ಲಿ ಇಟ್ಟಿರ್ಬೇಕು. ಇಲ್ಲಾಂದ್ರೆ ಅದಾಗದೇ ಹಾರ್ಕೊಂಡು ಬಂದು ಇಲ್ಲಿ ಕೂತಿರ್ಬೇಕು. ನಿನ್ನ ಹತ್ತಿರ ಕೇಳಿದ್ರೆ ನಾನಿಲ್ಲಿ ಇಟ್ಟಿಲ್ಲ ಅಂತೀಯಾ? ಅದಕ್ಕೇನು ರೆಕ್ಕೆ ಪುಕ್ಕೆಗಳಿವೆಯಾ ಹಾರ್ಕೊಂಡು ಬಂದು ಇಲ್ಲಿ ಕೂತ್ಕೊಳ್ಳೋಕೆ? ಭವಿಷ್ ಸೂಕ್ಷ್ಮವಾಗಿ ಅವಳ ಮುಖವನ್ನೇ ಗಮನಿಸುತ್ತಿದ್ದ. ಅವನ ಪ್ರಶ್ನೆ ಕೇಳುತ್ತಲೇ ಅವಳ ಮುಖದಲ್ಲಿ ಭಯ, ಆತಂಕ ಎದ್ದು ಕಾಣಿಸುತ್ತಿತ್ತಲ್ಲ. ಭಯದಿಂದಲೇ ಅವಳ ಬಾಯಿಯಿಂದ ಕೀರಲು ಸ್ವರ ಹೊರಟಿತ್ತು. ಇಲ್ಲ, ನಾನು ಇಲ್ಲಿಟ್ಟಿದ್ದಲ್ಲ. ನಿಜವಾಗ್ಲೂ ಯಾರು ಇಟ್ಟಿದ್ದು ಅಂತ ನಂಗೆ ಗೊತ್ತೇ ಇಲ್ಲ. ಆಗ ಈ ರೂಮ್ಗೆ ಬಂದಿದ್ದೆ. ಅದು ನಾನು ಸಾರಿ ತಗೊಳ್ಳೋಕೆ ಬಂದಿದ್ದು. ಆಗ ನಾನು ಡ್ರಾಯರ್ ಓಪನ್ ಮಾಡಿ ನೋಡಿರಲಿಲ್ಲ. ಬೇಕಾದರೆ ನೀವೇ ಚೆಕ್ ಮಾಡಿ ನೋಡ್ಬೋದು. ನನ್ನ ಫಿಂಗರ್ ಮಾರ್ಕ್ಸ್ ಅಲ್ಲಿ ಬರೋಕೆ ಸಾಧ್ಯನೇ ಇಲ್ಲ. ನಿಧಾನವಾಗಿ ಭಯದಿಂದ ತಡವರಿಸುತ್ತಾ ಬಿಟ್ಟು ಬಿಟ್ಟು ಉತ್ತರಿಸಿದ್ದಳು ಸುಪ್ತ. ನಿನ್ನ ಹತ್ರ ನಾನು ಕೇಳೋದು ದಂಡ ಅಬ್ಬರಿಸಿಬಿಟ್ಟ ಭವಿಷ್. ಅವಳ ಮುಖವನ್ನೇ ಆಳವಾಗಿ ದಿಟ್ಟಿಸುತ್ತಲೇ ನಿಂತಿದ್ದ. ಕ್ಷಣ ಕ್ಷಣಕ್ಕೂ ಅವನ ತಾಳ್ಮೆ ನಶಿಸಿ ಹೋಗುತ್ತಿತ್ತು. ಆ ಜಾಗದಲ್ಲಿ ಸಿಟ್ಟು ಜಾಸ್ತಿಯಾಗುತ್ತಿರುವುದನ್ನು ಅರಿತು ಮೊದಲೇ ವೀಕ್ನೆಸ್ ಇದೆ, ಇನ್ನು ಇವರ ಕೈಯಿಂದ ಏಟು ತಿನ್ನೋ ತಾಕತ್ತು ನಂಗಿಲ್ಲ ಎಂದು ಮನದಲ್ಲೇ ಹೇಳಿಕೊಂಡವಳು ಅವನಿಂದ ದೂರ ಸರಿದಿದ್ದಳು. ಈಗ ಭವಿಷ್ನ ದೃಷ್ಟಿ ಅವಳ ಬಲಗೈ ಮೇಲಿತ್ತು. ಆಗಲೇ ಅವನು ಗಮನಿಸಿದ್ದು, ಅವಳ ಬಲತೋಳಿನಲ್ಲಿ ಒಂದು ಸಾಸಿವೆ ಗಾತ್ರದಷ್ಟು ಕಪ್ಪಗಿನ ಮಚ್ಚೆಯಿದೆ. ಅದು ಚರ್ಮದಿಂದ ತುಸು ಎತ್ತರಕ್ಕೆ ಉಬ್ಬಿಕೊಂಡಂತೆ ಕಾಣಿಸುತ್ತಿದೆ. ಆಗ ನೋಡಿದ ಆ ಮಚ್ಚೆಗೂ ಇದಕ್ಕೂ ಸಾಮ್ಯತೆ ಇದೆಯೋ ಅಥವಾ ವ್ಯತ್ಯಾಸವಿದೆಯಾ? ಅವನ ಮನಸ್ಸು ಆ ಬಗ್ಗೆ ಚಿಂತಿಸುತ್ತಲೇ ಇತ್ತು. ಅವನ ಕಣ್ಣುಗಳು ತೀಕ್ಷ್ಣವಾದವು. ಒಮ್ಮೆಲೇ ಮುಖದಲ್ಲಿ ಗಡಸುತನ ಕಾಣಿಸಿತು. ಮುಖ ಸೆಟೆದುಕೊಂಡಿತು. ಹುಬ್ಬುಗಳು ಪ್ರಶ್ನಾರ್ಥಕವಾಗಿ ಸಂಕುಚಿಸಿದ್ದವು.
ತಾನಾಗ ರೂಮ್ನ ಒಳಗೆ ಬರುತ್ತಿದ್ದಂತೆಯೇ ಅವನ ಮುಖದಲ್ಲಿ ಕೋಪ ಕಾಣಿಸಿತ್ತು ಸುಪ್ತಾಗೆ. ಈಗದು ಅವಳ ಉತ್ತರಗಳನ್ನು ಕೇಳಿ ಕಡಿಮೆಯಾಗುವುದರ ಬದಲಾಗಿ ಎರಡು ಪಟ್ಟು ಹೆಚ್ಚಾದಂತೆ ಕಾಣಿಸಿದಾಗ ಭಯದಿಂದ ನಡುಗುತ್ತಿದ್ದಳು ಹುಡುಗಿ. ಅವಳನ್ನೇ ನೋಡುತ್ತಾ ನಿಂತವನು ತನ್ನ ತೋಳುಗಳನ್ನು ಮುಂದಕ್ಕೆ ಅವಳತ್ತ ಚಾಚುತ್ತಾ ಅವಳತ್ತ ಧಾವಿಸತೊಡಗಿದಾಗ ಅವನೆಲ್ಲಿ ತನ್ನ ಕತ್ತು ಹಿಚುಕಿ ಕೊಂದೇ ಬಿಡುತ್ತಾನೇನೋ ಎಂಬಂತೆ ಭಯ ಆವರಿಸಿಕೊಂಡುಬಿಟ್ಟಿತ್ತು ಹುಡುಗಿಗೆ. ಅವಳು ನಿಂತಲ್ಲಿಂದ ಹಿಂದೆ ಹಿಂದಕ್ಕೆ ನಡೆಯುತ್ತಾ ಅವನು ಮುಂದು ಮುಂದಕ್ಕೆ ಬರುತ್ತಿದ್ದ. ಕೊನೆಗೆ ಅವಳು ಗೋಡೆಗೆ ಅಂಟಿ ನಿಂತುಕೊಂಡಿದ್ದಳು. ಅವನ ಚಾಚಿದ ಕೈ ಇನ್ನು ಒಂದು ಕ್ಷಣದಲ್ಲಿ ತನ್ನ ಕತ್ತನ್ನು ಹಿಡಿದುಕೊಂಡಂತೆ ಭಾಸವಾಗಿ ಅವಳು ಭಯದಿಂದಾಗಿ ಕಣ್ಣು ಭದ್ರವಾಗಿ ಮುಚ್ಚಿಕೊಂಡುಬಿಟ್ಟಿದ್ದಳು. ಅವನ ದೃಷ್ಟಿ ಅವಳ ಮುಖದ ಮೇಲಿಂದ ಸರಿದು ಅವಳ ಮಚ್ಚೆಯ ಮೇಲಿತ್ತು. ಅವಳ ಅತ್ಯಂತ ಸಮೀಪಕ್ಕೆ ಬಂದು ನಿಂತು ಕೈಯಲ್ಲಿ ಸ್ಪರ್ಶಿಸಿ ಸೂಕ್ಷ್ಮವಾಗಿ ಅದನ್ನೇ ಗಮನಿಸುತ್ತಿದ್ದಾನೆ ಭವಿಷ್. ಅವನ ಮನಸ್ಸು ಹೇಳಿತು, ಆ ಕೊಲೆಗಾರ ತುಂಬಾ ಚಾಣಾಕ್ಷ. ಅವಳತ್ತ ಬಂದವನು ಆ ಜಾಗವನ್ನು ನೇವರಿಸಿದ್ದ. ಅವಳು ಎನಿಸಿದಂತೆ ಅವಳ ಕತ್ತಿನತ್ತ ಅವನ ಕೈ ಬಂದಿರಲೇ ಇಲ್ಲ. ಬದಲಾಗಿ ಅವಳ ತೋಳಿನಲ್ಲಿದ್ದ ಮಚ್ಚೆಯನ್ನು ನೇವರಿಸುತ್ತಿತ್ತು. ಒಮ್ಮೆಯೇ ಆತಂಕ ನಿವಾರಣೆಯಾದಂತೆನಿಸಿ ನಿಟ್ಟುಸಿರು ಬಿಟ್ಟಿದ್ದಳು ಹುಡುಗಿ. ಭಯದಿಂದಾಗಿ ಮುಚ್ಚಿಕೊಂಡಿದ್ದ ಕಣ್ಣು ನಿಧಾನವಾಗಿ ತೆರೆದು ಅವಳು ಕಣ್ಬಿಟ್ಟು ನೋಡಿದಾಗ ಅವನ ಮುಖದಲ್ಲಿ ವಿಲಕ್ಷಣ ನಗುವೊಂದು ಹಾದುಹೋಯಿತು. ತಪ್ಪು ಮಾಡಿದವರು ಯಾವುದೋ ಒಂದು ಕುರುಹು ಬಿಟ್ಟು ಹೋಗ್ತಾರೆ ಅನ್ನೋದಕ್ಕೆ ಪ್ರಬಲವಾದ ಸಾಕ್ಷಿ ಸಿಕ್ಕೇ ಬಿಟ್ಟಿದೆ ನಂಗೆ ಎಂದವನು ಬೇಕೆಂದೇ ಅವಳ ಎದುರಿನಿಂದಲೇ ಪ್ರತಾಪ್ ಅವರಿಗೆ ಕಾಲ್ ಮಾಡಿದ್ದ. ಅವರು ಕರೆ ಸ್ವೀಕರಿಸುತ್ತಲೇ ಅತ್ಯುತ್ಸಾಹದಿಂದ ಭವಿಷ್ ಅವರೊಂದಿಗೆ ಮಾತಾಡುತ್ತಿದ್ದ. ಅಂಕಲ್, ಅದು ಡ್ಯಾಡಿಯನ್ನ ಕೊಲೆ ಮಾಡಿದವರು ಸಾಕ್ಷಿ ಉಳಿಸಿ ಹೋಗಿದ್ದಾರೆ. ಕೊಲೆಗಾರರು ಯಾರು ಅಂತ ಕಂಡುಹಿಡಿಯೋದಕ್ಕೆ ಇನ್ನೂ ಹೆಚ್ಚು ಸಮಯ ಬೇಡ. ಸಂಜೆ ಎಷ್ಟೊತ್ತಿಗೆ ಬರ್ಲಿ ಅಂಕಲ್? ಅವರನ್ನು ಪ್ರಶ್ನಿಸಿದ್ದ. ಅಂದರೆ ತನ್ನ ಯಜಮಾನರು ಯಾಕೆ ತನ್ನ ಮಾತುಗಳನ್ನು ಕೇಳ್ತಾ ಇಲ್ಲ? ಆ ಬಳೆಗಳು ತಾನೇ ಇಟ್ಟಿದ್ದು ಅಂತ ಅಂದ್ಕೊಂಡಿದ್ದಾರೆ. ತನ್ನನ್ನೇ ಅಪರಾಧಿ ಎಂದು ಸ್ಪಷ್ಟಪಡಿಸುತ್ತಿದ್ದಾರಾ? ತನ್ನನ್ನು ನೋಡಿ ತನ್ನಲ್ಲಿ ಅನುರಾಗ ಮೂಡಿ ಪ್ರೀತಿಯಿಂದ ತನ್ನ ಬಳಿ ಬಂದಿದ್ದಲ್ಲ, ತನ್ನ ಕೈಯ ಮಚ್ಚೆಯನ್ನು ನೋಡಿದ ಬಳಿಕ ಅದನ್ನೇ ಸಾಕ್ಷಿಯೆಂದುಕೊಂಡು ಪ್ರತಾಪ್ ಅಂಕಲ್ಗೆ ಕಾಲ್ ಮಾಡಿದ್ದು ಎಂದು ಅವಳಿಗೂ ಈಗ ಅರ್ಥವಾಗಿತ್ತು. ಭಯ, ಆತಂಕದಿಂದಾಗಿ ಹುಡುಗಿಗೆ ಅವನು ಲಾಯರ್ ಬಳಿ ಏನು ಮಾತಾಡುತ್ತಾನೆ, ಏನು ಹೇಳುತ್ತಾನೆ ಎಂದು ಕೇಳಿಸಿಕೊಳ್ಳಲು ಕೂಡ ಸಾಧ್ಯವಾಗುತ್ತಿಲ್ಲ. ಅವಳು ಕಲ್ಲಲ್ಲಿ ಕಡೆದ ಶಿಲಾಬಾಲಿಕೆಯಂತೆ ಸ್ವಲ್ಪವೂ ಅಲುಗಾಡದೆ ನಿಂತಲ್ಲಿ ಹಾಗೇ ನಿಂತಿದ್ದಳು. ಇತ್ತ ಫೋನ್ನಲ್ಲಿ ಲಾಯರ್ ಪ್ರತಾಪ್ ಮತ್ತು ಭವಿಷ್ನ ಸಂಭಾಷಣೆ ಸಾಗಿತ್ತು. ಅಂಕಲ್, ನಾನು ನಿಮ್ಹತ್ರ ತುಂಬಾ ಇಂಪಾರ್ಟೆಂಟ್ ವಿಚಾರ ಮಾತಾಡ್ಲೇಬೇಕು. ಆದ್ದರಿಂದ ನೀವು ಆಗ ಹೇಳಿದ್ಹಾಗೆ ಮಿಸೆಸ್ನ ಕರ್ಕೊಂಡ್ಬರೋಕಾಗಲ್ಲ. ನಾನು ಒಬ್ನೇ ಬರ್ಬೇಕು ಅವರಿಗೆ ವಿಷಯ ಸ್ಪಷ್ಟಪಡಿಸುತ್ತಿದ್ದ ಭವಿಷ್. ಅವರು ಅತ್ತಲಿಂದ ಏನು ಹೇಳಿದರೆಂದು ಗೊತ್ತಾಗಲಿಲ್ಲ ಸುಪ್ತಾಗೆ. Please understand me uncle. Okay, ನಿಮ್ಮ ಮನೆಯಲ್ಲಿ ಬೇಡ ಅಂದ್ರೆ ಬೇಡ, ಹೊರಗೆಲ್ಲಾದರೂ ಮೀಟ್ ಮಾಡೋಣ. ಆದ್ರೆ ನಾನು ಇವತ್ತೇ ನಿಮ್ಹತ್ರ ತುಂಬಾ ಇಂಪಾರ್ಟೆಂಟ್ ವಿಷಯಗಳನ್ನ ಡಿಸ್ಕಸ್ ಮಾಡ್ಲೇಬೇಕು. ಇಲ್ಲಾಂದ್ರೆ ಅಪರಾಧಿಗಳು ತಪ್ಪಿಸಿಕೊಳ್ಳುವ ಚಾನ್ಸ್ ತುಂಬಾ ಇದೆ ಅಂಕಲ್.
ಅದೇಕೋ ಗೊತ್ತಿಲ್ಲ, ಹುಡುಗನಿಗೆ ಇಂದು ಪತ್ನಿಯನ್ನು ಅವರ ಮನೆಗೆ ಕರೆದೊಯ್ಯುವ ಇಚ್ಛೆ ಇರಲಿಲ್ಲ. ಅದಕ್ಕಾಗಿ ಹೇಳುತ್ತಿದ್ದ. ಆದರೆ ಅವರು ಅದೆಲ್ಲ ಆಗಲ್ಲ, ನೀನು ಏನ್ ಹೇಳಿದ್ರೂ ನನ್ ಹತ್ರ ನಡೆಯಲ್ಲ. ಇವತ್ತು ನಮ್ಮ ಹುಡುಗೀನ ಕರ್ಕೊಂಡ್ ಬರ್ಲೇಬೇಕು. ಇಲ್ಲಾಂದ್ರೆ ನಂಗಿವತ್ತು ರಾತ್ರಿ ಉಪವಾಸನೇ ಗತಿ. ಅವರು ತಮ್ಮ ಪಟ್ಟು ಬಿಡದಿದ್ದಾಗ ಅವರಿಗೆ ಅಸ್ತು ಎಂದಿದ್ದ ಭವಿಷ್. ಸುಮಾರು 10 ನಿಮಿಷಗಳಷ್ಟು ಕಾಲ ಅವರಿಬ್ಬರ ಮಾತುಕತೆ ಮುಂದುವರೆದಿತ್ತು. ಆಗಲೂ ಹುಡುಗಿ ಹಾಗೇ ನಿಂತಿದ್ದಳಲ್ಲ, ಅವಳನ್ನು ಕಂಡು ಕೇಳಿದ. ಹುಂ, ಏನೇ ಆಗಿದೆ ನಿಂಗೆ? ಕಲ್ಲು ಗೊಂಬೆ ಹಾಗೆ ನಿಂತಿದ್ದೀಯಲ್ಲ ಒಂದಿಂಚೂ ಅಲುಗಾಡದೆ. ಯಾವುದಾದ್ರೂ ಶಿಲಾಬಾಲಿಕೆಯ ಪಕ್ಕ ತಗೊಂಡ್ಹೋಗಿ ನಿಲ್ಲಿಸ್ಬೇಕು ನಿನ್ನ, ಹೀಗೆ ಬಿಟ್ರೆ. ಅದೆಷ್ಟು ಹೊತ್ತು ನಿಂತ್ಕೋತೀಯೋ ನೀನು? ಕಾಲು ನೋವು ಬರಲ್ವೇನೆ? ಬೇಗ ಹೊರಟು ರೆಡಿಯಾಗು. ಪ್ರತಾಪ್ ಅಂಕಲ್ ನಿನ್ನನ್ನ ಮನೆಗೆ ಬರೋಕೆ ಹೇಳಿದಾರೆ. ಆಂಟಿ ನಿನ್ನ ನೋಡ್ಲೇಬೇಕಂತೆ ಇವತ್ತು. ಹೋಗ್ತಾ ಬರಿಕೈಯಲ್ಲಿ ಹೋಗೋದ್ಬೇಡ. ಹಾಗೇ ನಿಮ್ಮಪ್ಪನೂ ಅಲ್ಲೇ ಸಿಗ್ತಾರೆ, ಅವರನ್ನು ಮಾತಾಡಿಸ್ಕೊಂಡು ಬರೋಣ. ಅವನ ಮಾತು ಕೇಳುತ್ತಲೇ ಇಷ್ಟು ಹೊತ್ತು ಇದ್ದ ಭಯ ಆತಂಕ ಕಡಿಮೆಯಾಗಿ ಕಲ್ಲಿನ ಗೊಂಬೆಗೆ ಜೀವ ಬಂದಂತೆ ಅವಳ ಮುಖದಲ್ಲಿ ಚಲನೆ ಕಾಣಿಸಿತು. ಅಂದು ದೇವಸ್ಥಾನದಲ್ಲಿ ತಂದೆಯನ್ನು ಮೀಟ್ ಮಾಡಿದ ಬಳಿಕ ಮತ್ತೆ ಅವರನ್ನು ಕಂಡೇ ಇರಲಿಲ್ಲ ಸುಪ್ತಾ. ಫೋನಲ್ಲಿ ಮಾತಾಡುತ್ತಿದ್ದಳು. ಆದರೆ ಮುಖತಃ ಮಾತಾಡಿದಷ್ಟು ತೃಪ್ತಿ ಅವಳಿಗಾಗುತ್ತಲೇ ಇರಲಿಲ್ಲ. ಮಾತ್ರವಲ್ಲ, ಅವರನ್ನು ಸ್ಪರ್ಶಿಸಿ ಪಿತೃಪ್ರೇಮವನ್ನು ಪಡೆಯುವ ಆಸೆಯಿತ್ತು ಹುಡುಗಿಗೆ. ಅವಳ ಅರಳು ಕಣ್ಣುಗಳಲ್ಲಿ ನಕ್ಷತ್ರಗಳ ಪುಂಜವೇ ಹೊಳೆಯುತ್ತಿರುವಂತೆ ಕಾಣಿಸಿತು ಅವನಿಗೆ. ಅವಳು ವಾಶ್ರೂಮ್ಗೆ ಹೊರಟಳು. ಹಾಂ. ಹಾಗೆ ನಂಗೊಂದು ಲೋಟ ಸ್ಟ್ರಾಂಗ್ ಆಗಿರೋ ಬಿಸಿ ಬಿಸಿ ಕಾಫಿ ರೆಡಿ ಮಾಡ್ಕೊಡು. ಆ ಅಡುಗೆಯ ಸಾವಿತ್ರಮ್ಮ ಮಾಡೋ ಕಾಫಿ ಗಂಟಲಿಂದ ಕೆಳಗಿಳಿಯಲ್ಲ ಅಂತ ಸ್ಟ್ರೈಕ್ ಮಾಡುತ್ತೆ ಎಂದು ಅವಳ ಬಳಿ ದೊಡ್ಡದಾಗಿ ಹೇಳಿದ. ಅವರು ಮಾಡಿಕೊಡುವ ಕಾಫಿ ಒಂದೋ ಸಿಹಿ ಜಾಸ್ತಿ ಇರುತ್ತಿತ್ತು, ಇಲ್ಲದಿದ್ದರೆ ಡಿಕಾಕ್ಷನ್ ಜಾಸ್ತಿಯಾಗಿ ಕುಡಿಯಲೇ ಸಾಧ್ಯವಾಗದಷ್ಟು ಕಹಿ ಇರುತ್ತಿತ್ತು. ತಂದೆಯಿದ್ದಾಗ ಅದೆಷ್ಟೋ ಸಲ ಮಗನಿಗಾಗಿ ತಾವೇ ತಮ್ಮ ಕೈಯಾರ ಅವನ ಅಭಿರುಚಿಗೆ ತಕ್ಕಂತೆ ಕಾಫಿ ಬೆರೆಸಿ ಕೊಡುತ್ತಿದ್ದರು. ತಂದೆಯ ನೆನಪಾಗುತ್ತಿದ್ದಂತೆಯೇ ಅವನ ಹೃದಯದಲ್ಲಿ ತಿದಿಯೊತ್ತಿದ ನೋವು ಕಾಣಿಸಿತು. ಆ ನೋವು ನಿಧಾನವಾಗಿ ಮುಖಕ್ಕೆ ಪಸರಿಸುತ್ತಿತ್ತು. ಅವನು ಕಾಫಿ ಕೇಳುವಾಗ ಅದಾಗಲೇ ವಾಶ್ರೂಮ್ ಒಳಗೆ ಹೋಗಿಯಾಗಿತ್ತು ಹುಡುಗಿಗೆ. ಅವಳು ಅಲ್ಲಿಂದಲೇ ಉತ್ತರಿಸಿದ್ದಳು. ಹಾಂ, ಮಾಡ್ಕೊಡ್ತೀನಿ, ಓನ್ಲಿ 2 ಮಿನಿಟ್ಸ್ ಬಂದೆ ಎಂದವಳು ವಾಶ್ರೂಮ್ನಲ್ಲಿ ಸೋಪ್ ಹಚ್ಚಿ ಮುಖ ತೊಳೆಯುತ್ತಿದ್ದಳು. ಅವನು ಲ್ಯಾಪ್ಟಾಪ್ ತೆಗೆದುಕೊಂಡು ಮತ್ತೆ ಆ ಪೆನ್ ಡ್ರೈವ್ ಹಾಕಿ ನೋಡುತ್ತಿದ್ದ. ಅದೇ ದೃಶ್ಯವನ್ನು ಮತ್ತೆ ಮತ್ತೆ ನೋಡಿದ. ಅವನ ಕಣ್ಣುಗಳಲ್ಲಿ ಮಿಂಚಿನ ಸಂಚಾರವಾಯಿತು. ಕೊಲೆಗಾರ ತುಂಬ ಬುದ್ಧಿವಂತಿಕೆ ಉಪಯೋಗಿಸಿದ್ದಾಳೆ. ನೀನು ಎಷ್ಟೇ ಬುದ್ಧಿವಂತಿಕೆ ಯೂಸ್ ಮಾಡು, ಆದರೆ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೀನು ಚಾಪೆ ಕೆಳಗೆ ತೂರೋಕೆ ಪ್ರಯತ್ನಪಟ್ಟರೆ ನಾನು ರಂಗೋಲಿ ಕೆಳಗೆ ತೂರ್ತೀನಿ. ಭವಿಷ್ ಅದನ್ನು ನೋಡುತ್ತಾ ತನಗೆ ತಾನೇ ಹೇಳಿಕೊಂಡ. ಬಳಿಕ ಅದನ್ನು ಆಫ್ ಮಾಡಿ ಮುಚ್ಚಿಟ್ಟು ಯಥಾಪ್ರಕಾರ ಮೊದಲಿನ ಸ್ಥಳದಲ್ಲಿ ಇರಿಸಿದ್ದ ಭವಿಷ್. ಅವಳು ವಾಶ್ರೂಮ್ಗೆ ಹೋಗಿ ಬರುವಾಗಲೂ ಅವನು ಬೆಡ್ ಮೇಲೆ ಹಾಗೆಯೇ ಕುಳಿತಿದ್ದ. ಅವನ ನೇರ ದೃಷ್ಟಿ ಈಗ ಪತ್ನಿಯ ಮುಖದ ಮೇಲಿತ್ತು. ನಿಶಾ ಮತ್ತು ಇವಳ ಮುಖದ ಚೆಲುವನ್ನು ತುಲನೆ ಮಾಡಿ ನೋಡುತ್ತಿತ್ತು ಭವಿಷ್ನ ಮನಸ್ಸು. ಅವಳು ಮುಖಕ್ಕೆ 2 ಇಂಚು ಬಳ್ಕೊಂಡ್ರೂ ಇವಳ ಆಕರ್ಷಣೆ ಅವಳಿಗಿಲ್ಲ ಎಂದಿತು ಅವನ ಒಳಮನಸ್ಸು. ಮುಖ ಒದ್ದೆಯಾಗಿ, ಆ ಒದ್ದೆ ಮುಖದಲ್ಲಿ ನೀರ ಹನಿಗಳು ಒಂದೊಂದೇ ಬಿಂದುವಾಗಿ ಅವಳ ಮುದ್ದಾದ ನೀಳವಾದ ನಾಸಿಕದಿಂದ ಇಳಿದು ಅವಳ ತುಟಿಗಳನ್ನು ಸ್ಪರ್ಶಿಸಿದಾಗ ಅವಳನ್ನೇ ತದೇಕಚಿತ್ತದಿಂದ ನೋಡುತ್ತಿದ್ದವನ ಮನ ಹೇಳಿತು. ವಿಶು, ಏನ್ ಹಾಗೆ ನೋಡ್ತಾ ಇದ್ದೀಯಾ? ಆ ನೀರ ಹನಿಗಳೇ ನಿಂಗಿಂತ ಹೆಚ್ಚು ಅದೃಷ್ಟ ಮಾಡಿದೆ. ಆ ತಣ್ಣೀರ ಬಿಂದುಗಳಿಗಿರೋ ಅದೃಷ್ಟಾನೂ ನಿಂಗೆ ಇಲ್ವಲ್ಲೋ? ಅವನ ಒಳಮನಸ್ಸು ಹೇಳಿತು. ಅವನು ತನ್ನನ್ನೇ ನೋಡುತ್ತಿದ್ದಾಗ ಅವಳು ಅಂದುಕೊಂಡಿದ್ದೇ ಬೇರೆ. ಮುಖ ತೊಳ್ಕೊಂಡು ಬಂದಿದ್ದೀಯಾ? ಅದ್ರಿಂದ ಹರಿಯೋ ನೀರು ರೂಮ್ ಎಲ್ಲ ಒದ್ದೆ ಮಾಡ್ತಾ ಬರ್ತಾ ಇದ್ದೀಯಾ? ವಾಶ್ ರೂಮ್ಗೆ ಹೋಗ್ಬೇಕಾದ್ರೆ ಟವಲ್ ತಗೊಂಡು ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಂಗೆ? ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ಹಾಗೆಂದು ತನ್ನ ಮೇಲೆ ರೇಗುತ್ತಾನೆ, ಖಂಡಿತ ಈಗ ಉಗಿಯುತ್ತಾನೆ ಎಂದುಕೊಂಡವಳು ಬೇಗನೆ ಟವೆಲ್ ತೆಗೆದು ತನ್ನ ಮುಖವನ್ನು ಅದರಿಂದ ಮೃದುವಾಗಿ ಒತ್ತಬೇಕೆಂದುಕೊಂಡಾಗಲೇ ಅದಾವ ಗಳಿಗೆಯಲ್ಲೋ ಅವನು ಅವಳನ್ನು ಸಮೀಪಿಸಿಯೇ ಬಿಟ್ಟಿದ್ದ. ಅವಳು ತುಸು ಬೆದರಿ ಹಿಂದೆ ಸರಿದರೂ ಅವನು ಬಿಡಬೇಕಲ್ಲ. ಸಾರಿ ಸಾರಿ, ಆ ಬ್ಯಾಂಗಲ್ಸ್ ಅಲ್ಲಿ ಹೇಗೆ ಬಂತು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಪ್ರತಾಪ್ ಅಂಕಲ್ ಮನೆಗೆ ಹೋಗ್ಬೇಕು, ಅರ್ಜೆಂಟ್ ಹೊರಡ್ಬೇಕು ಅಂತ ಹೇಳಿದ್ರಲ್ಲ, ಅದು ಟವೆಲ್ ತಗೊಂಡು ಹೋಗೋಕೆ ಮರ್ತೆ, ಸಾರಿ, ಈಗಲೇ ನೆಲ ಒರೆಸ್ಬಿಡ್ತೀನಿ ಎನ್ನುತ್ತಿದ್ದಂತೆಯೇ ಅವಳ ಹುಬ್ಬಿನಿಂದ ಕೆಳಗಿಳಿದು ತುಟಿ ಸೇರುವ ಮೊದಲೇ ಆ ನೀರ ಹನಿಗಳನ್ನು ಅವನು ತನ್ನ ತುಟಿಗಳಿಂದಲೇ ಒರೆಸತೊಡಗಿದ್ದ. ಕೆಳಗೆ ಬಿದ್ದು ವೇಸ್ಟ್ ಆಗಿರೋ ನೀರಿನ ಬಗ್ಗೆ ನಾನು ಯೋಚಿಸ್ತಾ ಇಲ್ಲ, ಇನ್ಮುಂದಿನ ಹನಿಗಳು ವೇಸ್ಟ್ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ ಎಂದವನು ಹೇಳಿದಾಗ ಯಾವ ಹುಡುಗಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಯಾವ ಅಲಂಕಾರ ಸಾಧನಗಳೂ ಇರಲಿಲ್ಲ. ಶುಭ್ರವಾದ ಮುಖದಲ್ಲಿದ್ದ ಸ್ನಿಗ್ಧ ಸೌಂದರ್ಯ ಇಂದವನನ್ನು ಬಹಳವಾಗಿ ಆಕರ್ಷಿಸಿತ್ತು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವನು ಅವಳ ತುಟಿಯ ಜೇನು ಹೀರುವುದರಲ್ಲಿ ಮಗ್ನನಾಗಿ ಬಿಟ್ಟಿದ್ದ. ಎಷ್ಟು ಹೀರಿದರೂ ಅವನ ದಾಹ ತೀರುತ್ತಿಲ್ಲವೇನೋ ಎಂಬಂತೆ ಅವಳ ಮುಖವನ್ನು ಮತ್ತೂ ತನ್ನೆಡೆಗೆ ಎಳೆದುಕೊಳ್ಳುತ್ತಾ ತನ್ನ ಕೆಲಸ ಮುಂದುವರಿಸಿದ್ದ ಭವಿಷ್. ಅವನ ಸಹಸ್ರನಾಮಾರ್ಚನೆಯನ್ನು ನಿರೀಕ್ಷಿಸಿದ್ದವಳಿಗೆ ಇದು ತೀರಾ ಅನಿರೀಕ್ಷಿತ ಮಾತ್ರವಲ್ಲ, ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು. ಆ ನೀರ ಬಿಂದುಗಳ ಹನಿಯನ್ನು ಹೀರಿದವನ ದಾಹ ಕಡಿಮೆಯಾಗಿರಲಿಲ್ಲ. ಅವನ ತುಟಿಗಳು ಅವಳ ತುಟಿಯನ್ನು ಬಲವಾಗಿ ಬಂಧಿಸಿ ಹಿಡಿದುಕೊಂಡು ತುಟಿಯ ಜೇನು ಸವಿಯಲಾರಂಭಿಸಿತ್ತು. ಅರ್ಜೆಂಟಾಗಿ ಕಾಫಿ ಮಾಡ್ಕೊಡು ಅಂದವರು ಬಿಡ್ತಾನೆ ಇಲ್ವಲ್ಲಪ್ಪ ಇನ್ನು. ಕಾಫಿ ಕೊಡೋಕೆ ಲೇಟ್ ಮಾಡಿದ್ದಕ್ಕೆ ಅದೇನೇನು ಕೇಳ್ಬೇಕೋ ಈ ಮನುಷ್ಯ ತುಂಬಾ ವಿಚಿತ್ರವಾಗಿ ಆಡ್ತಾರೆ. ಆಗ ನನ್ನ ಕಂಡ್ರೆ ಸಿಟ್ಟಿಂದ ಗುರಾಯಿಸ್ತಾ ಇದ್ದವರು ಈಗ ನೋಡಿದ್ರೆ ನನ್ಮೇಲೆ ಪ್ರೀತಿ ಹುಟ್ಟಿ ಈಗ್ಲೇ ಉಕ್ಕಿ ಹರೀತಾ ಇರೋ ಥರ ವರ್ತಿಸ್ತಾ ಇದ್ದಾರಲ್ಲ, ಇವರ ಈ ವ್ಯತ್ಯಾಸಕ್ಕೆ ಕಾರಣವೇನು ಯೋಚಿಸುತ್ತಿತ್ತು ಅವಳ ಮುಗ್ಧ ಮನ. ಮತ್ತೆ ಅವನ ದೃಷ್ಟಿ ಅವಳ ತೋಳುಗಳತ್ತ ಸರಿದಿತ್ತು. ಆ ಹುಟ್ಟು ಮಚ್ಚೆಯ ಮೇಲೆ ಮೃದುವಾಗಿ ಬೆರಳಾಡಿಸಿದವನಿಗೆ ಏನನಿಸಿತೋ ಗೊತ್ತಿಲ್ಲ, ಮರುಕ್ಷಣದಲ್ಲಿ ಅವನ ತುಟಿಗಳು ಅದರ ಮೇಲೆ ದಾಳಿಯಿಟ್ಟಿದ್ದವು.
ಅವಳಿಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ. ಎಂದೂ ಇಲ್ಲದ್ದು ಇಂದು ಏನಾಗಿದೆ ಇವರಿಗೆ ಅವಳಿಗೆ ಅರ್ಥವಾಗುತ್ತಿಲ್ಲ. ಅವನ ಇಂದಿನ ವರ್ತನೆ ತೀರಾ ವಿಚಿತ್ರವಾಗಿ ಕಾಣಿಸುತ್ತಿತ್ತು. ಅದಕ್ಕೆ ಕಾರಣ ಹುಡುಕಿದಷ್ಟೂ ಉತ್ತರ ಸಿಕ್ಕಿರಲಿಲ್ಲ. ಪ್ರಶ್ನೆ ಬೃಹದಾಕಾರವಾಗಿ ನಿಂತಿತ್ತು. ಎಷ್ಟೋ ಹೊತ್ತಿನ ಬಳಿಕ ಸಂತೃಪ್ತನಾದವನು ತನ್ನ ಹಿಡಿತದಿಂದ ಅವಳನ್ನು ಬಿಡುಗಡೆಗೊಳಿಸಿದ್ದ. ಅವನಿಂದ ಬಿಡುಗಡೆ ಹೊಂದುತ್ತಿರುವಂತೆ ಗಡಬಡಿಸಿ ಕೆಳಗೆ ಓಡಿದವಳು ಕಾಫಿ ರೆಡಿ ಮಾಡಿ ತರುವಾಗಲೂ ಅವನು ರೂಂನಲ್ಲಿ ಕುಳಿತು ಏನೋ ಗಹನವಾಗಿ ಚಿಂತಿಸುತ್ತಲೇ ಇದ್ದ. ಅವಳ ಕೈಯಲ್ಲಿ ಒಂದೇ ಲೋಟ ಕಾಫಿ ಕಂಡವನು ಒಂದೇ ಲೋಟನಾ? ತೀಕ್ಷ್ಣವಾಗಿ ನೋಡುತ್ತಾ ಪ್ರಶ್ನಿಸಿದಾಗ, ಹೌದು, ನೀವು ಹೇಳಿದ್ದು ಒಂದೇ ಲೋಟ ಕಾಫಿ ಮಾಡ್ಕೊಡೋಕೆ ಅಲ್ವಾ? ಅವನೇನು ಹೇಳುತ್ತಿದ್ದಾನೆ ಎಂದು ಅರಿವಾಗದೆ ಮತ್ತೆ ಪ್ರಶ್ನಿಸಿದ್ದಳು. ಒಂದು ಸಲ ಎರಡು ಲೋಟ ಕಾಫಿ ಕುಡಿಯೋಕೆ ಇವರ್ಯಾವಾಗ ಶುರುಮಾಡಿದ್ದು ಎಂಬಂತಿತ್ತು ಅವಳ ನೋಟ. ನಾನು ನಂಗೊಂದು ಲೋಟ ಕಾಫಿ ಬೇಕು ಅಂದೆ. ಮತ್ತೆ ನೀನು ನನ್ಜೊತೆ ಬರ್ತಾ ಇಲ್ವಾ? ನಿಂಗೆ ಕಾಫಿ ಬೇಡ್ವಾ? ಅಥವಾ ನಿನ್ ಕೈ ಕಾಫಿಗಿಂತ ಸಾವಿತ್ರಮ್ಮ ಅವರ ಕೈ ಕಾಫಿನೇ ನಿಂಗೆ ಹೆಚ್ಚು ಇಷ್ಟ ಆಗುತ್ತೋ? ಗೇಲಿ ಮಾಡಿದಂತೆ ಅವನು ಕೇಳಿದಾಗ ಅವಳ ಮುಖ ತುಸು ಕೆಂಬಣ್ಣಕ್ಕೆ ಬಂದಿತ್ತು. ಅವಳು ಕಾಫಿ ಕುಡಿದು ಬಂದು ಬಟ್ಟೆ ಬದಲಾಯಿಸಲು ಹೊರಟಾಗ ಅವನ ಕೈಗಳು ತಡೆದಿದ್ದವು. Not necessary, ಈ ಸಾರಿನೇ ಚೆನ್ನಾಗಿದೆ ಎಂದವನು ತಾನೇ ಅವಳ ಮೈಗೆ ಪರ್ಫ್ಯೂಮ್ ಸ್ಪ್ರೇ ಮಾಡಿದ. ಇಬ್ಬರೂ ಹೊರಟು ಲಾಯರ್ ಪ್ರತಾಪ್ ಅವರ ಮನೆ ತಲುಪಿದಾಗ ಆ ದಂಪತಿಗಳಿಬ್ಬರೂ ಇವರನ್ನು ಹಾರ್ದಿಕವಾಗಿ ಸ್ವಾಗತಿಸಿದ್ದರು. ಅಲ್ಲೇ ಬಂದಿದ್ದ ತಂದೆಯನ್ನು ಕಂಡು ಅವಳು ಪುಟ್ಟ ಹುಡುಗಿಯಾಗಿ ಬಿಟ್ಟಿದ್ದಳು. ಆತುರದಿಂದ ಓಡಿಹೋಗಿ ತಂದೆಯನ್ನು ತಬ್ಬಿಕೊಂಡಳು. ತಂದೆಯ ಬೆಚ್ಚಗಿನ ಅಪ್ಪುಗೆ ಅವಳ ತಪ್ತ ಮನಕ್ಕೆ ತಣ್ಣಗಿನ ಆಶ್ರಯವನ್ನು ನೀಡಿತ್ತು. ಪ್ರತಾಪ್ ಅವರ ಪತ್ನಿ ಪ್ರತಿಮಾ ಬಿಟ್ಟ ಕಣ್ಣುಗಳಿಂದ ಸುಪ್ತಾಳನ್ನೇ ನೋಡುತ್ತಾ, ವಾವ್! ಹುಡುಗಿ ನೋಡೋಕೆ ಶಾಪಗ್ರಸ್ತ ಅಪ್ಸರೆ ಭೂಮಿಗೆ ಬಂದ ಹಾಗೆ ಕಾಣಿಸ್ತಾ ಇದ್ದಾಳೆ. ಹೌದು, ಇವಳು ಮೊದ್ಲೇ ಯಾಕೆ ನನ್ ಕಣ್ಣಿಗೆ ಬಿದ್ದಿರ್ಲಿಲ್ಲ? ಹಾಗೊಂದ್ವೇಳೆ ಅವಳು ಸಿಕ್ಕಿದ್ದಲ್ಲಿ ಅವಳನ್ನೇ ತಮ್ಮ ಸೊಸೆ ಮಾಡಿಕೊಳ್ಳುತ್ತಿದ್ದೆ ಎಂಬ ಅರ್ಥದಲ್ಲಿ ಹೇಳಿದ್ದರು ಪ್ರತಿಮಾ. ಯಾಕೆಂದ್ರೆ ನಾವು ವಿಶು ಮತ್ತು ಅವರಪ್ಪನಷ್ಟು ಅದೃಷ್ಟ ಮಾಡಿರ್ಲಿಲ್ಲ ಅದಕ್ಕೆ ಉತ್ತರಿಸಿದವರು ಪ್ರತಾಪ್. ಏನಮ್ಮಾ, ವಿಶುವನ್ನು ಸರಿಯಾಗಿ ಬಗ್ಗಿಸ್ಕೋತಾ ಇದ್ದೀಯೋ ಇಲ್ವೋ? ಇಲ್ಲಾಂದ್ರೆ ನನ್ನ ಹತ್ರ ಹೇಳು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಪ್ರತಿಮಾ ಅವರು ವಿಶುವನ್ನು ಹೇಗೆ ಬಗ್ಗಿಸಬೇಕು ಅಂತ ಸುಪ್ತಾಗೆ ಟ್ರೈನಿಂಗ್ ಕೊಡೋಕೆ ಹೊರಟಿದ್ದಾರೆ. ಅದರ ರಿಸಲ್ಟ್ ಏನಾಗುತ್ತೋ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ.